ಅವರೇ ಸಾರಾ ದಯಾನಂದ್ ಅವರೇ ಸುರೇಶ್ ಸರ್ ವೇಲು ಸರ್ ನನಗೆ ಮಂಜು ಸರ್ ಕಾಣ್ತಾ ಇದ್ದಾರೆ ಟು ಇದಾರೆ ಎಲ್ಲರೂ ಪ್ರತಿಯೊಬ್ಬರಿಗೂ ಈ ನಿಮ್ಮ ರಮೇಶ್ ನಾವು ಸಿಹಿ ನಮಸ್ಕಾರಗಳು ಥರ ಒಂದು ಹೊಸ ವಿಷಯ ಶುರು ಆದಾಗ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ಎನಿಥಿಂಗ್ ಒಂದು ಹೊಸ ಆರಂಭ ಇದೆಯಲ್ಲ ಅದು ನಿರೀಕ್ಷೆಯನ್ನು ಹುಟ್ಟಿಸುತ್ತೆ ಎನಿಥಿಂಗ್ ನ್ಯೂ ಅಂದರೆ ಇಲ್ಲರಿಗೂ ನಡೀದಿರೋದೇನು ಇಲ್ಲ ಆಗುತ್ತೆ ಏನೋ ಒಂದು ಏನೋ ಯಾವ್ದೊಂದು ಹೊಸ ನಟ ಇರ್ಬೋದು ಹೊಸ ಡೈರೆಕ್ಟರ್ ಬಂದ್ರೆ ಅಥವಾ ಒಂದು ಹೊಸ ಜೋಡಿ ಸೇರಿದಾಗ ಒಂದು ನಿರೀಕ್ಷೆ ಹುಟ್ಟುತ್ತೆ ಆತರ ಈ ಸಮಯ ನ್ಯೂಸಲ್ಲಿ ಅದೇ ತರ ನಿರೀಕ್ಷೆ ನಮ್ ಎಲ್ರಲ್ಲೂ ಹುಟ್ಟಿದೆ ವೈಟಿಂಗ್ ಈ ಸ್ಟೋರಿ ಎಂಗ್ ಅನ್ಫೋಲ್ಡ್ ಆಗುತ್ತೆ ಅಂತ ಈಗ ನೀವು ರಾಮನಗರಕ್ಕೆ ಹೋದ್ರೆ ಅಲ್ಲೊಂದು ಆಲದ್ ಮರ ನೋಡ್ತೀರಿ ಅಷ್ಟು ದೊಡ್ಡ ಇಡೀ ಏರಿಯಾನೇ ಕವರ್ ಮಾಡುತ್ತೆ ಆಲದ ಮರ ಎಷ್ಟು ದೊಡ್ಡ ಆಲದ ಮರ ಅಂತ ನೀವ ಪಕ್ಕದಲ್ಲೇ ಆ ಬೀಜಗಳನ್ನ ಮಾರ್ತಿಯಲ್ಲಿ ಆಲತ್ಮರ ಬೀಜ ನೋಡ್ತೀವಿ ಇಷ್ಟೇ ಇರುತ್ತೆ ಈ ಒಂದು ಸಣ್ಣ ಬೀಜದಿಂದ ಇಷ್ಟು ದೊಡ್ಡದೊಂದು ಆಲಂಬರ ಮುಂದೆ ಆಗತ್ತೆ ಅಂತ ಯಾರು ಊಹೆನೆ ಮಾಡೋಕ್ಕಾಗಲ್ಲ ಆಗಲ್ಲ ಆತರ ಒಂದೊಂದು ಹೊಸ ಆರಂಭ ಮಂಜುನಾಥ್ ಸರ್ ವಿ ವಿರ ನಾವೆಲ್ಲರೂ ಆಶ್ಚರ್ಯ ಪಡುವಂತ ಒಂದು ಗ್ರೋತ್ ಅನ್ನ ಒಂದು ಗ್ರೇಟ್ ಸಕ್ಸಸ್ ಸ್ಟೋರಿನ ನಾವೆಲ್ಲರೂ ಎದುರು ನೋಡ್ತಾ ಇದೀವಿ ಜೊತೆಗೆ ನಮ್ಮ ಬಾಲಾಜಿ ಅವರು ಇದ್ದಾರೆ ಈಗ ತುಂಬಾ ಜನ ನನಗೆ ಹಾಕೊಂಡ್ ಬರ್ತಿರ್ಬೇಕಾರೆ ಮಹಾನಟಿ ಶಿವ ಬಗೆಯಾರೋ ಹತ್ ವೇಗ ಇನ್ನೊಬ್ರು ವೀಕೆಂಡ್ ವಿತ್ ರಮೇಶ್ ಬಗ್ಗೆ ಹೇಳಿದ್ರು ಇದೆಲ್ಲ ಶುರುವಾಗಿದ್ದು ವೀಕೆಂಡ್ ವಿತ್ ರಮೇಶ್ ಮುಂಚೆ ರಮೇಶ್ ಅಂತ ಮಾಡಿದ್ದೆ ಅದಕ್ಕೂ ಮುಂಚೆ ಪ್ರೀತಿಯಿಂದ ರಮೇಶ್ ಅಂತ ಮಾಡಿದ್ದೆ ಅದು ಶುರುವಾಗಿದ್ದು ಕಸ್ತೂರಿಯಲ್ಲಿ ಅದಕ್ಕೆ ಕಾರಣ ಬಾಲಾಜಿ ನಾನು ಮಾತಾಡೋದನ್ನ ನೋಡಿ ಸರ್ ಒಂದು ಶೋ ಮಾಡಲೇಬೇಕು ಅಂತ ಕಸ್ತೂರಿಗೆ ಕರ್ಕೊಂಡೋಗಿ ಒಂದು ಶೋ ಕೊಟ್ಟರು ಅದೇ ಪ್ರೀತಿಯಿಂದ ರಮೇಶ್ ನನ್ನ ಜರ್ನಿ ಸ್ಟಾರ್ಟಿಂಗ್ ಅಲ್ಲ ಅಲ್ಲಾಯ್ತು ಥ್ಯಾಂಕ್ ಯು ಬಾಲಾಜಿ ಸೊ ಆ ಥರ ರೆಕಾರ್ಡ್ ಇರುವಂತ ಬಾಲಾಜಿ ಅವರು ಮಂಜುನಾಥ್ ಅವರು ಅವರ ಎಫಿಶಿಯನ್ಸಿ ಯಾವ್ದಾಗ ನಮ್ಗೆ ಗೊತ್ತೇ ಇದೆ ಹಾಗೆ ಇವರಿಬ್ರು ಸೇರ್ತೀಯಾರ್ರೆ ಸರ್ ಬಹಳ ದೊಡ್ಡ ನಿರೀಕ್ಷೆ ಇದೆ ಗುಡ್ ಲಕ್ ಟು ಬೋತ್ ಆಫ್ ರೂಪಿಗೆ ರೀ ಹೇಳುದು ನಾನು ಈ ಮೋಟಿವೇಶನ್ ಬಗ್ಗೆ ಮಾತಾಡ್ತಾ ಇರ್ತೀನಿ ಅಂತ ನನಗನ್ಸುತ್ತೆ ಸರ್ ನಮ್ಗೆ ಇರುವಂತ ಎರಡೆ ಎರಡು ಸಂಪನ್ಮೂಲ ಸರ್ ಆಕ್ಚುಲಿ ಬೇರೆ ಎಲ್ಲ ವೇಸ್ಟ್ ಸರ್ ನಮ್ಮ ಲೈಫ್ ಡಿಸೈಡ್ ಆಗೋದು ಎರಡೆರಡು ಅಷ್ಟೇ ಒಂದು ನಾವು ಯೋಚನೆ ಮಾಡೋ ರೀತಿ ಎರಡನೇದು ನಾವು ಸಮಯವನ್ನ ಹೇಗೆ ಉಪಯೋಗಿಸ್ಕೊಳ್ತೀವಿ ಅಂತ ಎರಡೇ ಮ್ಯಾಟರ್ ಆಗೋದು ಏನು ಮ್ಯಾಟರ್ ಆಗಲ್ಲ ಲೈಫಲ್ಲಿ ಯೋಚನೆ ಮಾಡಿ ನೋಡಿದ್ರೆ ನಿಮ್ಮ ಲೈಫಲ್ಲಿ ಎಲ್ಲ ಕೊನೆಗೆ ಬರೋದು ಎರಡಕ್ಕೆ ಒಂದು ಏನು ಯೋಚನೆ ಮಾಡ್ತಾ ಇದೀವಿ ತಲೆಯಲ್ಲಿ ಏನಿದೆ ಎರಡನೇ ಇದೀವಿ ಟ್ವೆಂಟಿ ಫೋರ್ ಅವರ್ಸ್ ಹೇಗೆ ಸ್ಪೆಂಡ್ ಮಾಡಿ ಎರಡೇ ಮ್ಯಾಟರ್ ಆಗೋದು ಇವ್ರು ಸಮಯ ಅನ್ನೋದನ್ನ ಅವ್ರ ಹೆಸರಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ ಇನ್ನು ಮೊದಲನೇ ಯೋಚನೆ ಮಾಡೋ ರೀತಿ ಅವ್ರು ಹೇಳ್ತಿದ್ದಾರೆ ಪ್ರತಿ ಕ್ಷಣ ಹೊಸತನ ಅಂತ ಅದಕ್ಕಿಂತ ಒಂದು ದೊಡ್ಡ ಯೋಚನೆ ಮಾಡೋ ರೀತಿ ಸದ್ಯಕ್ಕೆ ಸರ್ ದಟ್ಸ್ ಅ ಮೋಸ್ಟ್ ಬ್ಯೂಟಿಫುಲ್ ಥಿಂಗ್ ಅದನ್ನೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರೋದು ಸೊ ಎಲ್ಲ ಕಡೆ ಅದನ್ನೇ ಹೇಳ್ಕೊಂಡ್ ಬರ್ತಾ ಇದ್ದೀನಿ ಅದು ಮಾಧ್ಯಮ ಲೋಕ ಆಗ್ಬೋದು ವ್ಯಕ್ತಿಗಳ ಜೀವನ ಇರ್ಬೋದು ಮ್ಯಾಟರ್ ಆಗೋದು ಮೂರೇ ಮೂರು ವಿಷಯ ಒಂದು ಯು ಶುಡ್ ಬಿ ಬೆಸ್ಟ್ ಇನ್ ದ ಫೀಲ್ಡ್ ಏನೇ ಫೀಲ್ಡ್ ಅಲ್ಲಿ ನೀವು ಬೆಸ್ಟ್ ಆಗಿರಬೇಕು ಎರಡನೇದು ನಂಬಿಕೆಗೆ ಅರ್ಹರಾಗಬೇಕು ಸರ್ ನಂಬಿಕೆಗೆ ಅರ್ಹರಾಗಬೇಕು ವಿಶ್ವಾಸಕ್ಕೆ ಅರ್ಹರಾಗಬೇಕು ಅದೇ ಯಶಸ್ಸಿಗೆ ಕಾರಣ ಆಗುತ್ತೆ ಮೂರನೇದು ನಮ್ಮ ಸಂಬಂಧಪಟ್ಟ ವಿಷಯಗಳು ಏನಿದೆಯೋ ನಮ್ಮ ಸಂಬಂಧ ಅಲ್ಲದ ವಿಷಯಗಳು ಬಿಟ್ಬಿಡಿ ನಮ್ಮ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ತುಂಬಾ ಕಾಳಜಿ ವಹಿಸ್ಬೇಕು ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಕೂಡ ನಾವು ಕಾಳಜಿಯನ್ನು ಮಿಸ್ ಮಾಡಬಾರದು ಈ ಮೂರು ವಿಷಯಗಳಿದ್ರೆ ಬಹಳ ದೊಡ್ಡ ಸ್ಟೋರಿ ಆಗುತ್ತೆ ಯಾವ ಸ್ಟೋರಿ ಆದರೂ ಸರಿ ಅದೇ ತರ ದೊಡ್ಡ ಸ್ಟೋರಿ ಆಗಿ ಸಮಯ ನ್ಯೂಸ್ ಆಗುತ್ತೆ ಅನ್ನೋ ಭರವಸೆ ನನಗೆ ಯಾಕಂದ್ರೆ ಅದ್ರ ಹಿಂದೆ ಎರಡು ಶಕ್ತಿಗಳಿದೆ ಸಮಯ ನ್ಯೂಸ್ ಮುಂಚೆನೆ ಒಂದ್ಸಲ ಇತ್ತು ಈಗ ಅದನ್ನು ಡಿಜಿಟಲ್ ಪ್ಲಾಟ್ಫಾರ್ಮ್ ಆಗಿ ಪ್ರೊಫೆಷನಲ್ ಆಗಿ ಪ್ಯೂರ್ಲಿ ಡಿಜಿಟಲ್ ಆಗಿ ಶುರು ಮಾಡಿದ್ದಾರೆ ಇಡೀ ತಂಡಕ್ಕೆ ಶುಭ ಆಗಲಿ ಮೋರ್ ಪಾರ್ಟ್ ಬೋತ್ ಆಫ್ ಲಕ್ಲಕ್ ಯು